ನೋಡಿ, ನೀವೇನು ನೋಡ್ತೀರ ಸುತ್ತ ಇಷ್ಟು ಹಗಲದಲ್ಲಿ ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ಥರ ವೆರೈಟಿ ಹಣ್ಣಿನ ಗಿಡಗಳಿದೆ. ಅದೆಲ್ಲನೂ ವಿಡಿಯೋದಲ್ಲಿ ಕವರ್ ಮಾಡಿ ತೋರಿಸ್ತೀನಿ ನಿಮಗೆ. ನಿಮಗೆ ಆ ಹಣ್ಣಿನ ಗಿಡಗಳು ಯಾವುದಾದ್ರು ಗೊತ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಇಷ್ಟು ಹಣ್ಣು ಹತ್ತು ಹತ್ತು ವೆರೈಟಿ ಹಣ್ಣಿನ ಗಿಡಗಳಲ್ಲಿ ಯಾವ್ದು ಗೊತ್ತು ಅನ್ನೋದು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ನೋಡುವ. ಬನ್ನಿ, ಇವಾಗ ಒಂದೊಂದಾಗಿ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಜಸ್ಟ್ ನಂದು ಇದೊಂದು ಹೊಲದಲ್ಲಿ ಹಾಕಿರೋದು. ಸೊ ಇನ್ನೂ ಕೆಳಗಡೆ ಬೇರೆ ಥರ ವೆರೈಟಿ ಇದೆ. ಫಸ್ಟು ಈ ಹತ್ತು ಗಿಡ ತೋರಿಸ್ತೀನಿ ಬನ್ನಿ, ಹಣ್ಣಿನ ಗಿಡ. ಇದೆಲ್ಲ ರೇರು ನೋಡಿ. ಫಸ್ಟ್ ಒನ್ನು ನೋಡ್ತಿರ್ಬೋದು, ಇದು ಯಾವ ಹಣ್ಣಿನ ಗಿಡ ಗೊತ್ತಾ? ಗೊತ್ತಿರೋ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಒನ್ ತೋರಿಸ್ತೀನಿ ಬನ್ನಿ. ಇದು ಎರಡನೇದು, ಎರಡನೇ ಹಣ್ಣಿನ ಗಿಡ. ಇದು ಆಲ್ಮೋಸ್ಟ್ ಗೊತ್ತಿರುತ್ತೆ ನೋಡಿ. ಸೊ ಹಾಗೆ ಪಕ್ಕದಲ್ಲಿ ಇದಂತೂ ತುಂಬ ಜನಕ್ಕೆ ಪರಿಚಯ ಇರುತ್ತೆ, ಗೊತ್ತಿರುತ್ತೆ, ಕಾಮೆಂಟ್ ಮಾಡ್ತಾರೆ ಗೊತ್ತು. ಮೂರು, ಇದೊಂದು ಡಿಫ್ರೆಂಟ್ ಹಣ್ಣಿನ ಗಿಡ. ನಾಲ್ಕನೇದು ನೋಡಿ, ನಾಲ್ಕಾಯ್ತು. ಇದು ಒಂದು ಡಿಫ್ರೆಂಟು, ಇದು ಯಾವುದು ಅಂತ ಕಾಮೆಂಟ್ ಮಾಡಿ. ಐದು. ಹಾಗೆ ಇದಂತೂ ವೆರಿ ರೇರು, ಡಿಫ್ರೆಂಟು, ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಿರಲ್ಲ. ಗೊತ್ತಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ ನೋಡುವ. ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು ಆರು ಆಯಿತು. ಹಾಗೆ ಇದೊಂದು ಏಳು, ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇದಂತೂ ಕಾಮೆಂಟ್ ಮಾಡಿ ಹೇಳ್ಬಿಡ್ತೀರಾ ಗಿಡ ಯಾವುದು ಅಂತ. ಏಳು ನೋಡಿ, ಇದೊಂದು ಎಂಟು ಬಿಟ್ಟಿದೆ ಕಾಯಿ, ಇದೊಂದು ಎಂಟು. ಹಾಗೆ ನೋಡಿ, ಇದೊಂದು ಒಂಬತ್ತು. ಹಾಗೆ ಬನ್ನಿ, ಇದೊಂದು ಹತ್ತು, ಹತ್ತನೇ ಹಣ್ಣಿನ ಗಿಡ ಇದ್ಯಾವುದು ಹೇಳಿ ನೋಡಿ. ಇದಂತೂ ಎಲ್ಲ ಗೊತ್ತಿರುತ್ತೆ, ಮಾವು ಅಂತ ಹಾಕ್ಬಿಡ್ತೀರ. ಹನ್ನೊಂದು, ಇದು ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ರಿಗೂ, ಹೇಳ್ತೀರಾ. ಹನ್ನೆರಡು. ಹಾಗೆ ಬನ್ನಿ, ಇದು ಗೊತ್ತಿರುತ್ತೆ, ಕಮೆಂಟ್ ಮಾಡಿ. ಹದಿಮೂರು. ಸೊ ಆವಾಗಲೇ ಹೇಳಿ ತೋರಿಸ್ತಾ ಇದ್ದೆ, ಅದು ಚಿಕ್ಕ ಗಿಡ ದೊಡ್ಡ ಗಿಡ. ಹದಿನಾಲ್ಕು. ಬನ್ನಿ, ಇಲ್ಲೊಂದಿದೆ ನೋಡಿ, ಹದಿನೈದು. ಹಾಗೆ ಇದು ಯಾವುದು ಗಿಡ? ಹದಿನಾರು. ಹಾಗೆ ಬನ್ನಿ, ನೋಡಿ ಇಲ್ಲೊಂದಿದೆ. ಹದಿನೇಳು. ಇಲ್ಲೊಂದಿದೆ, ಹದಿನೆಂಟು. ಹಾಗೆ ಫೈನಲಿ ಇದು ಗಿಡ ಹತ್ತೊಂಬತ್ತು, ಇದೊಂದು ಇಪ್ಪತ್ತು. ಇಪ್ಪತ್ತು ವೆರೈಟಿ ಗಿಡಗಳು ತೋರಿಸಿದ್ದೀನಿ. ಅದರಲ್ಲಿ ಹಣ್ಣಿನ ಗಿಡಗಳೆಲ್ಲ ತೋರಿಸಿರೋದು. ಎರಡು ಮೂರು ಬಿಟ್ಟು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರಲ್ಲ ಅಂತ ಅನ್ಕೋತೀನಿ. ಗೊತ್ತಿರೋ ಕಮೆಂಟ್ ಮಾಡಿ ನೋಡುವ.